ಇಷ್ಟು ಜನ ಇದಾರಪ್ಪ ಇಲ್ಲಿ.
ಇವತ್ತೆಲ್ಲ ರಜಾದಲ್ಲಿದ್ದಾರೆ ಸರ್, ಮೂರ್ನಾಲ್ಕು ಜನ ರಜೆ ಇದ್ದಾರೆ.
ಅದೇ ರಜೆ ಹಾಕಿದಾರೆ ಅವ್ರು. ಯಾಕೆ ಹಾಕಿದಾರೆ ಕೇಳಬೇಕಲ್ಲ.
ಸೋಮಣ್ಣ ರಜೆ ಹಾಕಿದ್ದಾರೆ.
ಸುಮ್ಮನೆ ಕರೆಕ್ಟಾಗಿ ಬರ್ರಿ. ಇಲ್ಲಿ ಬರೋದು ಲೇಟ್ ಬರೋದು ಇವೆಲ್ಲ ನಾನು ಇದು ಮಾಡೋಕ್ಕಾಗಲ್ಲ. ಬರೋಕ್ಕಾಗಿಲ್ಲ ಅಂದ್ರೆ ನಮ್ಗೆ ಹೇಳ್ಬಿಡಿ, ನಾವು ಬೇರೆ ಯಾರು ಹಾಕ್ಕೊಡ್ತೇವೆ. ಅಷ್ಟು ಮಾಡ್ರಿ.
ಇಲ್ಲ ಒಬ್ಬೊಬ್ಬರು.
ಬರಬತ್ತು ಫೋನ್ ತಗೊಳ್ರಿ.
ಆಮೇಲೆ ಇವರು ನಿನ್ನೆ ಇದ್ದಾರೆ.
ಹುಡುಗ ಎದೆ ಫಿಸಿಷಿಯನ್ ಅಲ್ಲಿ ಇಲ್ಲ, ಇಬ್ರು ಇಲ್ಲ.
ಪ್ರವೀಣ್ ಇದು ಹರೀಶ್ ಡಾಕ್ಟರ್ ರಜೆ ಇದ್ದಾರೆ, ಶಾಂತಲಾ ಡಾಕ್ಟರ್ ರಜೆ.
ಹಾ, ಅವ್ರು ರಜೆ ಇದ್ದಾರೆ, ಶಾಂತಲಾ ಮೇಡಮ್ ಇಲ್ಲ. ಹಾ, ಮತ್ತೆ
ಮತ್ತೆ ಯಾರು ಮಾಡೋದು ಇಲ್ಲಿ? ಇಬ್ಬರು ಯಾಕೆ ರಜೆ ಹಾಕ್ಬೇಕಾಯ್ತು? ಬರಬರ ಅಲ್ಲ ರೀ, ಇದೇನು ಛತ್ರನ ರೀ ಇಲ್ಲಿ ಆಸ್ಪತ್ರೆ ನಿಮಗೆ ಇಲ್ಲಿ? ಹಾ, ಒಬ್ಬರಿದ್ರೆ ಒಬ್ರು ಇರಲ್ಲ ಅಂತ ಎಲ್ರಿಗೂ ರಜೆ ಹಾಕಿ ಹಾಕ್ಬಿಟ್ಟಿದ್ದೀರಿ ನೀವು. ನೀವು ಹೆಂಗ್ ಕೊಡ್ರಿ ಮತ್ತೆ? ಮತ್ತೆ ಹೆಂಗ್ ಹೋದ್ರು? ನಿಮ್ ಕೇಳ್ದೆ ಹೆಂಗ್ ಹೋದ್ರು ಅವರು? ನೋಡಿ, ನೀವು ಸ್ಟ್ರಿಕ್ಟ್ ಆಗಿರೋದಾದ್ರೆ ಇರಿ, ಇಲ್ಲಾಂದ್ರೆ ಬೇರೆ ಇನ್ಚಾರ್ಜ್ ಕೊಡ್ರಿ ನೀವು. ಏನ್ರಿ ಇಲ್ಲ, ಒಬ್ರು ಡಾಕ್ಟರ್ ನಿಮಗೆ ಇಟ್ಕೊಳ್ಳಿ ಸರಿ ಇಟ್ಕೊಳಕ್ ಬರಲ್ಲ ಅಂದ್ರೆ ನೀವೇ ತಗ್ಗಿದ್ದೀರಿ ಇಲ್ಲಿ ಇನ್ಚಾರ್ಜ್ ಆಗಿ. ಹಾ, ಅಲ್ಲ ರೀ, ಎರಡು ಜನ ಇರ್ಬೇಕಾದ್ರೆ ಒಬ್ರಿಗೆ ರಜೆ ಹಾಕಿ ಕಳಿಸಿ, ಒಬ್ರು ಇರ್ಬೇಕಲ್ಲ. ಇಲ್ಲೊಬ್ರು ಎದೆ ನೋವು ಅಂತ ಬಂದಿದ್ದಾರೆ, ಯಾರು ಅದಕ್ಕೆ ಹೊಣೆಗಾರಿಕೆ? ಈಗ ಕರೆಕ್ಟಾಗಿ ಡ್ಯೂಟಿ ಬರ್ರಿ, ಕರೆಕ್ಟಾಗಿ ಹೋಗ್ರಿ ಇಲ್ಲಿ. ನೋಡಿ, ಎದೆ ನೋವು ಅಂತ ಯಾರ ಬಂದ.
ಇಲ್ಲ, ಓಡ್ದಂಗ್ ಓಡದ್ನಾ, ಆದ್ರೆ ಎದೆ ನೋವು ಅಂತ ಬ- ಎದೆ ಚುಚ್ಚದಂಗ್ ಆಗುತ್ತೆ ಅಂತ ಬಂದು ಬಿದ್ದೇ ಬಿಟ್ಟೆ, ಎತ್ಕೊಂಡ್ಬಂದ್ರು.
ನಾರ್ಮಲ್ ಇದೆಯಾ?
Running race.
ಏಯ್, ಏನಾಯ್ತು? ಏನಾಗುತ್ತೆ? ಹಾ, ಎದೆ ನೋವಾ?
ಹೇಳು.
ಎಲ್ಲಿ ನೋವು ತೋರ್ಸು. ಎಲ್ಲಿ? ಇಲ್ಲ ಇಲ್ಲ ಕಳಿಸ್ಬೇಕಲ್ಲ ಇಮಿಡಿಯೇಟ್.
ಸ್ವಲ್ಪ
ಅಬ್ಬೆ, ಏನು ಮಾಡುದು ಈಗ? ಸುರೇಶ್, ಏನು ಮಾಡ್ತೀರಿ ಈಗ?
ಫ್ಲೂಯಿಡ್ ಹಾಕ್ತೀವಿ ಸರ್, ಫ್ಲೂಯಿಡ್ ಹಾಕ್ಬಿಟ್ಟು ನೋಡ್ತೀವಿ. ಇ ಸಿ ಜಿ ನೋಡ್ಬಿಟ್ಟು ಇದು ಮಾಡ್ತೀವಿ.
ನೋಡ್ತೀರಾ?
ಮಕ್ಕಳ ಡಾಕ್ಟರ್ ಇದ್ದಾರೆ ಇದ್ರೆ ಹೇಳ್ತೀವಿ.
ಬೇಗ ಏನಾದ್ರು ಮಾಡಿ ಅದಕ್ಕೆ.
ಇ ಸಿ ಜಿ
ಅಲ್ಲಿವರೆಗೆ ಟ್ರೀಟ್ಮೆಂಟ್ ಮಾಡಿ, ಬೇಗ ಮಾಡಿ. ಭಾಳ ಇದಾಗಿದೆ ನೋಡಿ. ಶಿಕಾರಿಪುರದವರು.